ಅಂತೇಳಿ ಅನ್ಬೋದು. ಯಾಕೆ ಅಂದರೆ ಅಂದರೆ ಇವತ್ತು ನಮ್ಮ ದುಗ್ಗಸಂದ್ರ ಹೋಬಳಿಯಲ್ಲಿ ದೊಡ್ಡ ಕೆರೆ ಆಗಿರ್ತಕ್ಕಂಥ ಸಂಗಸಂದ್ರ ದೊಡ್ಡ ಕೆರೆ ಇವತ್ತು ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನಾಯಕರು, ತಾಲೂಕಿನ ಜನಪ್ರಿಯ ಶಾಸಕರು, ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಹೇಳಿ.
ಹಾ ಬಾಣ, ಇಲ್ಲಿಗೆ ಬಾಣ. ಈಗ ಕ್ರಾನ್ ಈ ತಕ್ರಾನ್ ಫೋಟೋ ಹಾಕೊಂಡು ಬಾಣ ಪಟ್ಕೊಂಡ. ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇಲ್ಲ ಹೇಳು, ಗಾರ್ಲೆಂಡ್ ಹಾಕಿ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನ- ನಲ್ಲೂರು ರಘುಪತಿ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ವಿಜಯಮ್ಮ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಕೋಲಾರ ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಂಗಸಂದ್ರ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಾರಾಯಣಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವ- ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಿರಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಸಂಗಸಂದ್ರ ನರಸಿಂಹಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಮ್ಮ ಶೀನಣ್ಣ ಅವ್ರು ಬಂದಿದ್ದಾರೆ, ಲಕ್ಷ ಶ್ರೀನಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬಾಂಗ್ತೇಳಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಮುಳಬಾಗಲ್ ತಾಲೂಕಿನ ಎಚ್ಗೋಲ್ಪಳ್ಳಿ ಪಂಚಾಯಿತಿ ಸಂಗಸಂದ್ರದ ಏನು ನಮ್ಮ ಕೆರೆ ಕೋಡಿಗೆ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅಂತ ಬಂದಾಗ ನಾನು ಮತ್ತು ತಹಸೀಲ್ದಾರ್ ಮಾತಾಡ್ಕೊಂಡಾಗ ತುಂಬ ಸಂತೋಷಕರ ಸುದ್ದಿ ಆಯಿತು. ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಕೆರೆಗಳು ಎಲ್ಲ ಕಡೆ ತುಂಬಿ ಮರುವಾಗ್ತಾ ಇದೆ. ಸೊ ಅದರಿಂದ ತಾಲೂಕು ಆಡಳಿತ ಕಡೆಯಿಂದ ವಿಶೇಷ ಪೂಜೆ ಎಲ್ಲಿಟ್ಕೊಬೇಕಂತ ನಾನು ಸಾಯಂಕಾಲ ಕೇಳಿದಾಗ ಸಂಗಸಂದ್ರ ಕೆರೆ ತುಂಬ ದೊಡ್ಡದಾಗಿ ಹೋಗ್ತಾ ಇದೆ, ಯಾರೋ ಒಂದು ವಿಡಿಯೋ ಬೇರೆ ಆಮೇಲೆ ಹಾಕಿದ್ದಾರೆ, ಸಂಗಸಂದ್ರಗೆ ಹೋಗೋಣ, ದಯವಿಟ್ಟು ಎಲ್ಲ ನಾಯಕರಿಗೂ ಮತ್ತು ನಮ್ಮ ಆರೋಗ್ಯಗಳಿಗೂ ಎಲ್ಲ ತಿಳಿಸಿ ಅಂತ ನಾನು ಮಾಡಿದಾಗ ಈ ಒಂದನ್ನು ಕಾರ್ಯ ಬಾಗಿನಿ ಬರಿತಕ್ಕಂಥ ಭಾಗ್ಯವನ್ನು ಸಿಕ್ಕಿದ್ದಕ್ಕೆ ಮೊದಲಿಗೆ ದೇವರಿಗೆ thanks ಹೇಳ್ತಾ, ಆ ವರುಣ ಮಹಾನ್ಗೆ thanks ಹೇಳ್ತಾ, ಪರಮಾತ್ಮ ಲಾಸ್ಟು ದೊಡ್ಡಗುರ್ಕಿ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನಗೊಂದು ಆಸೆ ಇದೆ, ಇಡೀ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳು ತುಂಬಿ ಕೋಡಿಯಾದಾಗ ನನಗೆ ತುಂಬ ಸಂತೋಷ ಆಗುತ್ತೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ಬಹುಶಃ ಇಡೀ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ, ಕೆರೆಗಳೆಲ್ಲ ಕೋಡಿ ಹೋಗ್ತಾ ಇದ್ದಾವೆ. ಆದಷ್ಟು ಬೇಗ ರೈತರು ವ್ಯವಸಾಯಕ್ಕೆ ಇಳಿದು ಗದ್ದೆಗಳಲ್ಲಿ ಏನು ನಾವು ಮೂಲತಃ ಏನು ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ ಆ ಗಂಗೆ ಮಾತೆಯನ್ನು ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಇದು ಮಾಡ್ಬೇಕಂತ ಕೇಳ್ಕೊಂತೀವಿ. ತಾಲೂಕು ಆಡಳಿತ ಕಡೆಯಿಂದ ಹೆಚ್ಚುಗೊಲ್ಲಿ ನಮ್ಮ ಏನು ಸಂಗಸಂದ್ರ ಕೆರೆಯಲ್ಲಿ ಪೂಜೆ ಮಾಡಿದ್ವಿ.
ಎಲ್ಲರಲ್ಲೂ ಮನವಿ ಮಾಡ್ಕೊಂತೀನಿ, ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆಯೋ ಎಲ್ಲ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಆ ತಾಯಿಗೆ ಗಂಗೆ ಪೂಜೆ ಮಾಡೋ ಮುಖಾಂತರವಾಗಿ ಆ ತಾಯಿಗೆ ಅರ್ಪಣೆ ಮಾಡಿಸ್ಬೇಕಂತ ಒಬ್ಬ ಶಾಸಕನಾಗಿ ತಾಲೂಕು ಆಡಳಿತ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಊರಿಗೂ ಬರೋಕ್ಕಾಗ್ತಾ ಇಲ್ಲ. ಇಡೀ ತಾಲೂಕಿನ ಒಂದು ಕೆರೆನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ. ದಯವಿಟ್ಟು ಆ ಊರುಗಳಲ್ಲಿ ಏನು ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆ ಆ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಮಹಿಳೆಯರು ಸೇರ್ಕೊಂಡು ಗಂಗೆ ತಾಯಿ ಪೂಜೆ ಮಾಡಿ ನನ್ನ ತಾಲೂಕಿನ ಎಲ್ಲ ಸುಭದ್ರವಾಗಿ ಹಾಗೂ ಸಮೃದ್ಧಿಯಾಗಿ ಅವನ ನನ್ನ ತಾಲೂಕು ಇರ್ಬೇಕಂತ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಏನು ತಾಲೂಕು ಆಡಳಿತಕ್ಕೆ ವಿಶೇಷವಾಗಿ thanks ಹೇಳ್ತಾ, ಆರ್ ಐಗಳಿಗೆ ಮತ್ತು ಪಿ ಡಿ ಒಗಳಿಗೆ ಮತ್ತು ವಿ ಎಗಳಿಗೆ ಹಾಗೂ ತಹಶೀಲ್ದಾರ್ಗೆ thanks ಹೇಳ್ತಾ, ಹಾಗೂ ನಾನು ನಿನ್ನೆ ಬರಬೇಕಾದ್ರೆ ಬೆಳಗ್ಗೆ ಫ್ಲೈಟಲ್ಲಿ ಕೂತ್ಕೊಂಡು ಇಳಿದ ತಕ್ಷಣ ಎಲ್ರಿಗೂ ಫೋನ್ ಮಾಡಿ ಎಲ್ಲ ಪಂಚಾಯತಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಫೋನ್ ಮಾಡಿ ಬರ್ತಾ ಇದ್ದೀನಿ, ಲೇಟ್ ಆಗಿದೆ, ನಿನ್ನೆ ತಾನು ತೀರ್ಮಾನ ಆಯಿತು, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದು ಅತಾರಿಯಾಗಿ ಬಂದಿದ್ದಕ್ಕೆ ಮಳೆ ಬೇರೆ ವರುಣಕೃಪೆ ಬಂತು. ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕಾದ್ರೆ ವಿಘ್ನಗಳು ಬರ್ದಂಗೆ ಆ ಒಂದು ಮಡ್ರಾಯ ನಮಗೂ ಸ್ವಾಗತ ಬಯಸಿ ಒಂದು ಬಾಗಿನ ಅರ್ಪಿಸಕ್ಕಂತಕ್ಕಂಥ ಕಾರ್ಯಕ್ರಮ ಮುಗ್ದಿವಿ. ಈ ಭಾಗ್ಯ ಕೊಟ್ಟಿದ್ದಕ್ಕೆ ತಾಲೂಕಿನ ಎಲ್ಲ ನಾಯಕರಿಗೂ, ಎಲ್ಲ ಮತಬಾಂಧವರಿಗೂ, ತಾಲೂಕಿನ ಇಡೀ ಜನತೆಗೆ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ.
ತಾಲೂಕಿನಾದ್ಯಂತ ಕೆರೆಗಳು ತುಂಬಿ
ಅಲ್ಲ, ಏನಾಗ್ತಿದೆ ಅಂದ್ರೆ ಸುಮಾರು ಕೆರೆಗಳು ತುಂಬ ಹೋಗ್ತಾ, ಚಿಕ್ಕ ಕೆರೆ, ದೊಡ್ಡ ಕೆರೆ, ದೊಡ್ಡ ಕೆರೆ ಎಲ್ಲ ತುಂಬ ಹೋಗ್ತಾ ಇದಾವೆ. ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಂದೇ, ಆ ತಾಲೂಕು, ಆ ಊರು ಸಂಬಂಧಪಟ್ಟ ಕೆರೆ ಸಂಬಂಧಪಟ್ಟ ಊರಿನ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಗಂಗಾ ಪೂಜೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಸರ್. ಮತ್ತೆ
ಕುರುಡು ಮನೆಯಲ್ಲಿ ಡ್ಯಾಮ್ ಕಟ್ಟಬೇಕು ಅಂತ ಅವಾಗ ಇದು ಪ್ರಸ್ತಾಪ.
ಆಕ್ಚುಲಿ ಏನಾಗುತ್ತೆ ಅಂದ್ರೆ ಕುರುಡುಮಲೆ ಡ್ಯಾಮ್ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಅಧೀನದಲ್ಲಿ ಬರುವುದಿಲ್ಲ, ಅದು ಸೆಂಟ್ರಲ್ ಬೋರ್ಡು ಅದ್ರ ಅಧೀನದಲ್ಲಿ ಬರ್ತವೆ. ಈಗಾಗಲೇ ಪ್ರಪೋಸಲ್ ರೆಡಿ ಮಾಡಿ ಏನು ನೀರಾವರಿಗೆ ನಾವು ಕಳಿಸ್ಬೇಕಂತ ಹೇಳಿದ್ವಿ. ಈಗಾಗಲೇ ಪ್ರಪೋಸಲ್ ಕೇಳಿದ್ದಾರೆ, ಪ್ರಪೋಸಲ್ ರೆಡಿ ಮಾಡಿ ಆನೆ ಏನು ನಮ್ಮ ಆನೆ ಕೆರೆ ಇದೆ ಅಲ್ಲಿ ಡ್ಯಾಮ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನು ಟೌನ್ಗೆ ತರಬೇಕನ್ನೋದು ನನ್ನ ಆಸೆ ಇದೆ. ಸೊ ಅದರಿಂದ ನನ್ನ ಪ್ರಪೋಸಲ್ ಆಲ್ರೆಡಿ ಸರ್ಕಾರಕ್ಕೆ ಕೊಟ್ಟಿದ್ದೀನಿ. ತ್ರಿಬಲ್ ಆರ್ ಸ್ಕೀಮಲ್ಲಿ ಆ ಒಂದು ಕೊಟ್ಟು ಕೊಟ್ಟಿದ್ದೀನಿ. ಅದು ವೇಟಿಂಗ್ ಫಾರ್ ರಿಪ್ಲೈ, ಅದು ರಿಪ್ಲೈಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಫೋಟೋಸ್ ಎಲ್ಲ ವೀಡಿಯೋಸ್ ತರಿಸ್ಕೊಂಡಿದ್ದೀನಿ, ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿ ಆದಷ್ಟು ಬೇಗ ಅಲ್ಲಿ ನೀರಾವರಿಗೆ ಟೌನ್ಗೆ ವ್ಯವಸ್ಥೆ ನಾನು ಮಾಡ್ತೀನಿ.
ಸರ್, ತಾಲೂಕಿನಾದ್ಯಂತ ಕೆರೆ ಕುಂಟೆಗಳು ತುಂಬ ತುಳುಕ್ತಾ ಇದೆ. ಪೋಷಕರಿಗೆ ಮತ್ತೆ ಮಕ್ಕಳಿಗೆ ಒಂದು ಅರಿವು ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು.
ನಾನು ಒಂದೇ ಮಾತು ಮಾತಾಡೋದು, ನಿನ್ನೆ ತಾನೇ ನಿನ್ನೆಲ್ಲ ಮೊನ್ನೆ ತಾನೇ ಒಂದು ಐದು ಕರ್ತಕ್ಕಂಥ ಘಟನೆ ಏನೇ ಶಿವನಾರಳ್ಳಿ ಕೆರೆಯಲ್ಲಿ ನಡೆದಿರ್ತಕ್ಕಂಥ ಯುವಕರು, ಮೂರು ಜನ ಯುವಕರು, ಎಲ್ಲರಲ್ಲಿ ನಾನು ಕೇಳ್ಕೊಂತೀನಿ, ಎಂಜಾಯ್ ಮಾಡಿ, ನಾನು ಬೇಡ ಅಂತ ಅಲ್ಲ, ನಿಮ್ಮ ಸ್ವಾಧೀನ ಹಕ್ಕದು ಎಂಜಾಯ್ ಮಾಡೋದು, ಆದರೆ ಕುಡಿದು ಎಂಜಾಯ್ ಮಾಡೋದು ತಪ್ಪಾಗುತ್ತೆ. ಅಲ್ಲಿ ಮೂರು ಜನ ಬಂದು ಶ್ರೀನಿವಾಸಪುರ ತಾಲೂಕಿಂದ ಮೂರು ಜನ ಬಂದು ಕುಡಿಬೇಕಾದ್ರೆ ಇಬ್ಬರು ಈಜೊಡಕ್ಕೆ ಹೋಗಿದ್ದಾರೆ, ಇನ್ನೊಬ್ಬ ಕೂಡ ಮತ್ತೆ ದುಂಬಿಟ್ಟಿದ್ದಾನೆ, ನನಗೆ ಈಜು ಬರುತ್ತೆ, ಅವ್ನಿಗೆ ಗೊತ್ತಿಲ್ಲ ಈಜು ಬರಲ್ಲ ಅಂತ. ಸೊ ಅದರಿಂದ ಅವನು ನೆಕ್ಸ್ಟ್ ಡೇ ಸಿಗ್ದ ಮತ್ತೆ. ಸೊ ಅದರಿಂದ ನಾನು ಎಲ್ಲ ಯುವಕರಲ್ಲಿ ಕೂಡ ಪೋಷಕರಲ್ಲಿ ಕೂಡ ಏನು ಈ ಕೆರೆ ಕುಂಟೆಗಳು ಮತ್ತು ಈ ಏನು ಚೆಕ್ ಡ್ಯಾಮ್ ಏನೋ ಇದಾವಲ್ಲ, ಈ ಚೆಕ್ ಡ್ಯಾಮ್ಸು ಮತ್ತೆ ಇದಾವಲ್ಲ, ಹಾಗೂ ವಿಶೇಷವಾಗಿ ನಾವೆಲ್ಲ ಟಾರ್ಪಲ್ ಹಾಕಿರ್ತೀವಲ್ಲ, ಕೃಷಿ ಹೊಂಡಗಳಲ್ಲಿ ದಯವಿಟ್ಟು ಮಕ್ಕಳಲ್ಲಿ ಕೇಳ್ಕೊಂತೀನಿ, ಯಾರು ಕೃಷಿ ಹೊಂಡಕ್ಕೆ ಹೋಗ್ಬೇಡಿ. ಈಗಾಗಲೇ ಶ್ರೀನಿವಾಸಪುರದಲ್ಲಿ ಕೋಲಾರದ ಕೃಷಿ ಹೊಂಡ ಮಕ್ಕಳು ಸತ್ತಿದ್ದಾರೆ. ನಮ್ಮಲ್ಲಿ ಅಹಿತಕರ ಘಟನೆ ಆಗೋದು ಬೇಡ ಅಂತ ದಯವಿಟ್ಟು ಮಕ್ಕಳಲ್ಲಿ ಪೋಷಕರಿಗೆ ಎಚ್ಚ ಎಚ್ಚರಿಕೆ ಇರಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಜಾಸ್ತಿ ಹರಿತಾ ಇದೆ. ಸರ್ವೆ ಪ್ರಕಾರವಾಗಿ ಇನ್ನೂ ಒಂಬತ್ತು ದಿವಸ ಜಾಸ್ತಿ ಮಳೆ ಇರೋದ್ರಿಂದ ಮಕ್ಕಳಲ್ಲಿ ಪೋಷಕರು ಜಾಗೃತಿ ವಹಿಸ್ಬೇಕಂತ ಕೇಳ್ಕೊತೀನಿ.
ಗ್ರಾಮ ಪಂಚಾಯತ್ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು.
ಹಾಗಾಗಲೇ ಪಿ ಡಿ ಒಗಳಿಗೆ ಇಂಟಿಮೇಟ್ ಮಾಡಿದ್ದೀನಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅಂತ. ಖಂಡಿತವಾಗ್ಲೂ ಎಲ್ಲ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಯಾವ್ಯಾವ ಪಿ ಡಿ ಒಗಳೆಲ್ಲ ಅಧೀನದಲ್ಲಿ ಕೆರೆ ತುಂಬಿದೆಯೋ ಅವರ ಅಧ್ಯಕ್ಷತೆಯಲ್ಲಿ ಗಂಗೆ ಪೂಜೆ ಮಾಡ್ಬೇಕಂತ ಹೇಳಿದ್ದೀನಿ. ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ಲ ಒಂದೊಂದು ಕಡೆ ಮಾಡ್ಕೊಂಡ್ ಬಂದಿದ್ವಿ. ಅದನ್ನ ಈ ಕೆರೆನ ಆಯ್ಕೆ ಮಾಡ್ಕೊಂಡು ನಮ್ಮ ತಹಸೀಲ್ದಾರ್ ಈ ಕೆರೆನ ಆಯ್ಕೆ ಮಾಡಿ ಪೂಜೆ ಸಲ್ಲಿಸಿದ್ವಿ. ಗಂಗಾ ಮಾತೆ ಸಂಗಸಂದ್ರ ಕೆರೆ ಹಾಗೂ ಸಂಗಸಂದ್ರದ ಏನು ಎಲ್ಲ ರೈತಾಪಿ ಜನಾಂಗ ಆದಷ್ಟು ಬೇಗ ವ್ಯವಸಾಯ ಮಾಡಿ ಭತ್ತ ಬೆಳೆದು ಆ ಭತ್ತ ಶಾಸಕರು ಕೊಡ್ಬೇಕಂತ ಕೇಳ್ಕೊಂತೀನಿ.
ಅಲ್ಲ ಸರ್, ಕೆರೆ ನೀರು ಬಳಸ್ಕೊಂಬೋದ ರೈತರು ಅಂತ?
ಬಳಸ್ಕೊಂಬೋದು, ಆಗಿದೆ ಆಗಿದೆ ಡಿ ಸಿ ಆರ್ಡರ್ ಆಗಿದೆ, ಬಳಸ್ಕೊಂಬೋದು. ಓಕೆ, ಅದಕ್ಕೆ ನಾನು ಕೇಳ್ಕೊಂತ ಇದ್ದೀನಿ, ಆದಷ್ಟು ಬೇಗ ವ್ಯವಸಾಯನ ಮಾಡಿ.
ಸರ್, ಸಾಹೇಬ್ರ ಸಾಹೇಬ್ರ ಹತ್ರ ಒಂದು ಮನವಿ ಸರ್. ಇಲ್ಲಿ ಪೈಪ್ ಇವು ಹಾಕಾರ ದಿಂಡಿಗಳು ಕಟ್ಟವ್ರೆ, ಅದಕ್ಕೆ ಎರಡೆರಡು ಪೈಪ್ಗಳು ಹಾಕ್ಬಿಟ್ರೆ ಈ ಸೈಡ್ ಈ ಸೈಡ್ ಪೈಪ್ ಹಾಕ್ರೆ ಮುಂದೆ ಬೀಳ್ದೆ.
ಯಾರಿಗೆ ಬರ್ತದ? ಯಾರಿಗೆ ಬರ್ತದ?
ಇಲ್ಲ ಸರ್, ಇಲ್ಲಿ ಮರುವಾಗಿ ಇಲ್ಲ ಸರ್, ಮೇಲ್ಗಡೆ ಸ್ವಲ್ಪ ಜಾಗ ಬಿಡ್ರ, ಸ್ವಲ್ಪ ಜಾಗ ಬಿಡಿ ನೋಡಿ, ಸ್ವಲ್ಪ ಜಾಗ ಬಿಡಿ ನೋಡಿ,
ಯಾರಿಗೆ ಬರ್ತದ? ಇದಕ್ಕ ಇದಕ್ಕ ಇದಕ್ಕೆ ಹಾ
ಎರಡು ಪೈಪ್ ಹಾಕ್ಬಿಟ್ರೆ
ಜಾಗ ಬಿಡ್ರ, ಗ್ಯಾಪ್ ಇದೆ ನೋಡಕ್ ಹೋಗಿ ಬಿದ್ದೋತಾರ ಅದಕ್ಕೆ.
ಹಾ ಇರು ಅದು ಎಮ್ ಐ ಬರುತ್ತಾ?
ಎಂ I
M ಐಗೆ ನಾನು
ಹ್ಮ್ ರೋಡ್ ಬಂದು ಪಿ ಡಬ್ಲ್ಯೂ ಡಿದು, ಕೆರೆ ಬಂದು ಎಂ ಐದು, ರೋಡ್ ಅವ್ರು ಮಾಡ್ಬೇಕಾಗಿರೋದು.
ಕೆರೆ ಬಂದು
ಅವರು ಆ ಪಿ ಡಬ್ಲ್ಯೂ ಡಿ ಅವ್ರಿಗೆ ಈಗಲೇ ನಾನು ಮಾತಾಡ್ತೀನಿ, ಈಗಲೇ ಮಾತಾಡ್ತೀನಿ.
ಎಲ್ಲ ಆಗಿದೆ. ಹ್ಮ್ ಒಂದ್ ಎರಡು ಎರಡಲ್ಲಿ ಸರ್, ಅದೊಂದು.
ಆಯ್ತು ಆಯ್ತು, ಈಗಲೇ ಮಾತಾಡ್ತೀನಿ, ಈಗಲೇ ಮಾತಾಡ್ತೀನಿ.
ಇನ್ನೊಂದು ಗಂಗ್ರೆ ಹತ್ರ ಪೂಜೆ ಮಾಡಿದ್ವಲ್ಲ, ಇಪ್ಪತ್ನಾಲ್ಕು ಗಂಟೆನೂ ಜೌಕೆ ಅಲ್ಲಿ ಜೌಕು ದೇವಸ್ಥಾನ ಅಲ್ಲೇ.
ಹಾ, ಜೋಕು ದೇವಸ್ಥಾನನಾ?
ಹ್ಞೂ, ಗಂಗ್ರೆ ಹತ್ರ ಗಂಗ್ರೆ ಹತ್ರ ನಾವು ಪೂಜೆ ಮಾಡ್ಕೊಂಡ್ ಬಂದ್ವಲ್ಲ, ಅದು ಅಲ್ಲಿಂದ ಒಂದು ಎಷ್ಟಿರ್ತದೆ,
ಹಾ
ಅರವತ್ತು
ಹ್ಮ್ ಅರವತ್ತು ಮೀಟರ್ ಇರ್ತದೆ.
ಸರ್, ಈ ಊರಲ್ಲಿ ಇನ್ನೊಂದು ಯಾವುದೇ ಒಂದು ಕ- ಊರ್ ಕಾರ್ಯಕ್ರಮ ಮಾಡಬೇಕಾದ್ರೆ ಕೂತ್ಕೊಂಡು ಮಾತಾಡೋಕ್ಕೆ ಒಂದು ಸಮುದಾಯ ಭವನ ಇಲ್ಲ ಇಲ್ಲಿ.
ಹ್ಮ್
ಇವಾಗ ಇಲ್ಲಿ ಪರಿಸ್ಥಿತಿ ಮಳೆ ಬಂದ್ರೆ ಹೆಂಗಿದೆಯೋ ಅದೇ ಪರಿಸ್ಥಿತಿ ಇಲ್ಲಿ.
ಹ್ಮ್ ಹ್ಮ್
ಸಮುದಾಯ ಭವನ ಒಂದಿಲ್ಲ. ಮತ್ತೆ ಕೆರೆ ನೀರು ಗದ್ದೆಗೆ ಹೋಗ್ಬೇಕಂತ ಹೇಳಿದ್ರಲ್ಲ, ಕಾಲುವೆಗಳು ಯಾವುದು ದುರಸ್ತಿ ಇಲ್ಲ,
ಹ್ಮ್ ಮಾಡ್ಕೊಬೇಕು ಅರ್ಜೆಂಟ್ ನೀವು.
ಅವ್ ಮಾಡ್ಬೇಕು.
ದುರಸ್ತಿನೇ ಇಲ್ಲ ಸರ್. ದೊಡ್ಡ ಕಾಲುವೆ ದೊಡ್ಡ ಕಾಲುವೆಗಳಿಗೆಲ್ಲ ಎಲ್ಲ ಸಿಮೆಂಟ್ ಸಿಮೆಂಟ್
ಯಾರು ಕಾಲುವೆ ನೀರು ಬೇಕೋ ಮಾಡ್ಕೊಬೇಕು ನಾವು.
ಎಂ I.
ಹಾಕಿಸ್ಬೇಕು ಅದಕ್ಕೆ.
ಯಾಕೆ ಎಮ್ ಐಗೆ ಹೇಳ್ಬಿಟ್ಟು ನಾನು ಈಗ.
ಹಾ, ಅದು ದುರಸ್ತಿ ಆಗ್ಬೇಕು.